ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಗೇಮ್ ಡೇ ಗುರು. So RCB versus DC. So ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಎರಡೂ ತಂಡಗಳು ಕೂಡ ಮುಖಾಮುಖಿ ಆಗ್ತಿದ್ದಾವೆ. ಆ್ಯಂಡ್ ಬೆಂಗಳೂರು ಚಿನ್ನಸ್ವಾಮಿ ಅಂದ ತಕ್ಷಣ ನನಗಂತೂ ಸಿಕ್ಕಾಪಟ್ಟೆ ಭಯ ಆಗುತ್ತೆ. Because of ಹೋಮಲ್ಲಿ ನಮ್ಮದು ನಿಜವಾಗ್ಲೂ ವರ್ಸ್ಟ್ ಆ್ಯಂಡ್ ವರ್ಸ್ಟ್ ಪರ್ಫಾರ್ಮೆನ್ಸ್ ಇದೆ. ವಿನ್ನಿಂಗ್ ರೇಷಿಯೋ ಕೂಡ ಸಿಕ್ಕಾಪಟ್ಟೆ ಕಮ್ಮಿ ಇದೆ, 50%ಗಿಂತ ಬಿಲೋನೇ ಇದೆ. ಸೊ ಅದು ನಮ್ದು ಏನು ಗೊತ್ತಾಗ್ತಿಲ್ಲ, ಪಿಚ್ ನಮಗೆ ಸೆಟ್ ಆಗ್ತಾ ಇಲ್ವಾ ಅಥವಾ ಗ್ರೌಂಡೇ ಸೆಟ್ ಆಗ್ತಿಲ್ವಾ ಏನು ಎತ್ತ. ಬಟ್ ಹೊರಗಡೆ ಹೋಗಿ ಹೊಡೆದು ಬರ್ತೀವಿ, ಬಟ್ ಮನೆ ಒಳಗಡೆ ಬಂದರೆ ನಮ್ಮನ್ನೇ ಬೇರೆಯವ್ರು ಹೊಡೆದು ಹೋಗ್ತಾರೆ. ಸೊ ಅದೇ ಪರಿಸ್ಥಿತಿ ಆಗಿದೆ. ಆ್ಯಂಡ್ ಈ ಒಂದು ಸೀಸನ್ ಓಪನಿಂಗ್ ಮ್ಯಾಚಲ್ಲಿ, ಹೋಮ್ ಮ್ಯಾಚಲ್ಲೂ ಕೂಡ ಅದೇ ರೀತಿಯಲ್ಲಿ ಆಗಿರುವಂಥದ್ದು. ಸೊ GT ತಂಡ ಬಂದು ನಮಗೆ ಸೊ ಹೊಡೆದು ಹೊಂಟೋಗ್ಬಿಟ್ರು. ಬಟ್ ನಾವು ಹಿಸ್ಟ್ರಿಗಳೆಲ್ಲನೂ ರೀರೈಟ್ ಮಾಡ್ತಾ ಇದೀವಿ. ಸೊ 10-10 ವರ್ಷ, 17-17 ವರ್ಷದ್ದೆಲ್ಲನೂ. ಸೊ ಚೆನ್ನೈಯಲ್ಲಿ ಹೋಗ್ಬಿಟ್ಟು 17, 16 ವರ್ಷ, 17 ವರ್ಷ ಆದಮೇಲೆ ಅಲ್ಲಿ ಹೊಡೆದು ಬಂದ್ವಿ. ಆ್ಯಂಡ್ ಮುಂಬೈ ಮೇಲೆ ಸೊ 10 ವರ್ಷ ಆದಮೇಲೆ ಅವ್ರನ್ನ ಹೊಡೆದು ಬಂದ್ವಿ. ಬಟ್ ಚಿಕ್ಕ ಚಿಕ್ಕ ತಂಡಗಳೆಲ್ಲ ನಮ್ಮನ್ನೆಲ್ಲ ಹೊಡೆದು ಹೋಯ್ತಿದ್ದಾವೆ. ಅದಕ್ಕೆ ಏನು ಸೊಲ್ಯೂಷನು ಅಂತ ಇನ್ನೂ ಕಂಡು ಹಿಡಿಬೇಕಾಗಿದೆ. ಸೊ ಆ ಸೊಲ್ಯೂಷನ್ ಇವತ್ತು ಕಂಡು ಹಿಡಿತಾರೆ ಅಂತ ಅನ್ಸುತ್ತೆ RCB ತಂಡದವರು. ಆ್ಯಂಡ್ ಇವತ್ತು DC versus RCB. And DCನಲ್ಲಿ ಸಿಕ್ಕಾಪಟ್ಟೆ ನಮ್ಮ RCB ತಂಡದಲ್ಲಿ ಆಡೋದಂಥವ್ರು ಇದ್ದಾರೆ. ಸ್ಟಾರ್ಕ್ ಆದರೂ ಆಗಿರ್ಬೋದು, ಫ್ಯಾಫ್ ಆದರೂ ಆಗಿರ್ಬೋದು, ಆ್ಯಂಡ್ ರಾಹುಲ್. ಸೊ ಈ ರೀತಿಯಲ್ಲಿ ಸುಮಾರು ಜನ ಅಲ್ಲಿ ಆಡೋದವ್ರು ಇದ್ದಾರೆ. ಆ್ಯಂಡ್ ಕರುಣ್ ನಾಯರ್ ಇದ್ದಾರೆ. ಸೊ ಇಂಥ ಒಂದು ನಮ್ಮ RCBಗೆ ಆಡ್ದಂಥವ್ರು, ಆಮೇಲೆ ಕರ್ನಾಟಕಕ್ಕೆ ರಿಲೇಟ್ ಇರುವಂಥ ಪ್ಲೇಯರ್ಸ್ಗಳಿದ್ದಾರೆ. ಸೊ ಒಂದು ರೀತಿಯಲ್ಲಿ ಇದು ನಮ್ಮವರು ಮತ್ತು ನಮ್ಮ ತಂಡ ಅನ್ನೋ ರೀತಿಯಲ್ಲಿದೆ. ಬಟ್ ನಮ್ಮ ಸಪೋರ್ಟ್ ಏನಾದರೂ ಕೂಡ ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಇರುತ್ತೆ. ಸೊ ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆ್ಯಂಡ್ ಇವತ್ತಿನ ಪಂದ್ಯದಲ್ಲಿ ಮಾತಾಡೋದಾದರೆ, ಸೊ ಎರಡೂ ತಂಡಗಳು ಕೂಡ ಒಂದು ಸೇಮ್ ಆಗಿರುವಂಥ ಒಂದು ಬಲಾಬಲನೇ ಇದೆ. ಆ್ಯಂಡ್ ನಿಮ್ಗೆ ಗೊತ್ತಿರೋಂಗೆ ಇಲ್ಲಿವರೆಗೂ ಕೂಡ DC so ಈ ಒಂದು ಸೀಸನಲ್ಲಿ ಸೋಲಿಲ್ಲದ ಸರದಾರರಂತೆ ಮುನ್ನುಗ್ತಿದ್ದಾರೆ. ಆ್ಯಂಡ್ ಆ ಸೋಲಿಲ್ಲದ ಸರದಾರರಿಗೆ ಕಡಿವಾಣ ಹಾಕ್ತಾರ ಇವತ್ತು ನಮ್ಮ RCB ಹುಡುಗರು ಅಂತ ನೋಡಬೇಕು. ಆ್ಯಂಡ್ ಇವತ್ತಿನ ಪಂದ್ಯ ಸೊ ಬೆಂಗಳೂರಿನಲ್ಲಿ 7:30ಗೆ ನಡೀತಿರುವಂಥದ್ದು. ಆ್ಯಂಡ್ ಪಿಚ್ ಬಗ್ಗೆ ಮಾತಾಡೋದ್ರೆ ಆಲ್ರೆಡಿ ಗೊತ್ತೇ ಅದೇ ನಿಮಗೆ. ಮುಂಬೈ ಈ ಚಿನ್ನಸ್ವಾಮಿ ಸ್ಟೇಡಿಯಮ್ಮು, ವಾಂಖೆಡೆ ಸ್ಟೇಡಿಯಮ್ಮು ಎಲ್ಲ ಇವೆಲ್ಲ ಬ್ಯಾಟಿಂಗ್ ಪಿಚ್ಗಳೇ. ಸೊ ಟಾಸ್ ವಿನ್ ಆಗು, ಬೌಲಿಂಗ್ ಆಯ್ಕೆ ಮಾಡ್ಕೊ. ಇಲ್ಲ ಟಾಸ್ ವಿನ್ ಆಗ್ತಿ ಸೋಲ್ತೀಯಾ, ಫಸ್ಟ್ ಬ್ಯಾಟಿಂಗ್ ಬರುತ್ತಾ, ಒಂದು 220 ಮೇಲೆ ಹೊಡೆದ್ಬಿಡು, ನೀವು ಒಂದು ವಿನ್ ಆಗೋವಂಥ ಚಾನ್ಸಸ್ ಇರುತ್ತೆ. ಇಲ್ಲ ನಾನು 180 ಹೊಡಿತೀನಿ, ಅವೆಲ್ಲ ಆಗಲ್ಲ ಗುರು. ನೀವು ಮಿನಿಮಮ್ 200 ಕ್ರಾಸ್ ಮಾಡಲೇಬೇಕು ಫಸ್ಟ್ ಬ್ಯಾಟಿಂಗಲ್ಲಿ. ಸೊ ರನ್ ಮಾಡಿ ಸೊ ಡಿಫೆಂಡ್ ಮಾಡ್ತೀನಿ ಅಂತಂದರೆ 220 ನನ್ನ ಪ್ರಕಾರ ಅದನ್ನು ಇಟ್ಕೊಳ್ಳೇಬೇಕು. ನೀನು 20 ರನ್ ಜಸ್ಟ್ ಕುಷನ್ ಕೊಡ್ತಾ ಇದ್ದೀನಿ, 200 ಸಾಕಾಗುತ್ತೆ ಒಳ್ಳೆ ಬೌಲಿಂಗ್ ನೆನಪಿದ್ರೆ. ಬಟ್ ಕುಷನ್ ಬೇಕು ಬೌಲರ್ಗಳಿಗೆ ಅಂತಂದರೆ ಸೊ 220 ರನ್ಗಳು ಬೇಕೇ ಬೇಕು. ಮುಂಬೈನಲ್ಲಿ ನೋಡಿ, ಸೊ 220 ಹೊಡೆದಿದ್ದಕ್ಕೇ 219, 220, ಸೊ ಅಲ್ಲಿ ನಾವು ಡಿಫೆಂಡ್ ಮಾಡ್ಕೊಳ್ಳೋಕ್ಕಾಯ್ತು. ಇಲ್ಲ ಅಂತಂದಿದ್ರೆ ಆರಾಮಾಗಿ ಹೊಡೆದಾಕಿರೋರು ಮುಂಬೈ ಅವರು. ಸೊ ಅದೇ ರೀತಿಯಲ್ಲಿ ಇವತ್ತಿನ ಪಂದ್ಯದಲ್ಲೂ ಅಷ್ಟೇ, ಯಾವ ತಂಡ ಬ್ಯಾಟಿಂಗಲ್ಲಿ ಬೌಲಿಂಗಲ್ಲಿ ಸೊ 220 ಹೊಡಿತಾರೆ ಫಸ್ಟ್ ಬ್ಯಾಟಿಂಗಲ್ಲಿ, ಸೊ ಅವರು ಒಂದು ರೀತಿಯಲ್ಲಿ ಸೇಫ್ ಅಂತಲೇ ಹೇಳ್ತೀನಿ. ಅಥವಾ 180, 190 ಹೊಡೆದ್ರೆ ಖಂಡಿತವಾಗ್ಲೂ ಅದು ಚೇಸೇಬಲ್ ಸ್ಕೋರೇನೆ. ಸೊ ಅದು ಬ್ಯಾಟಿಂಗ್ RCBದವ್ರು ಆಗಿರ್ಬೋದು ಅಥವಾ DCದವ್ರು ಆಗಿರ್ಬೋದು. ಸೊ ಈ ರೀತಿಯಲ್ಲಿ ಪಿಚ್ ಇರುವಂಥದ್ದು. ಆ್ಯಂಡ್ ಇನ್ನು ಪ್ಲೇಯಿಂಗ್ 11 ಬಗ್ಗೆ ಮಾತಾಡೋದಾದರೆ, ಸೊ ಅಗೇನ್ ಎರಡೂ ತಂಡಗಳು ಕೂಡ ಒಂದು ಅದ್ಭುತವಾಗಿರುವಂಥ ಫಾರ್ಮಲ್ಲಿದ್ದಾರೆ. ಬಟ್ ನನ್ನ ಪ್ರಕಾರ ಸೊ RCB ತಂಡದಿಂದ ಯಾವುದೇ ಚೇಂಜಸ್ ಇರಲ್ಲ, because already ಅದ್ಭುತವಾಗಿ ಆಡ್ತಿದೆ ತಂಡ. ಸೊ ಅದರಲ್ಲಿ ಪಡಿಕಲ್ ಬಗ್ಗೆ ಸ್ವಲ್ಪ ಕನ್ಸರ್ನ್ ಇತ್ತು, ಬಟ್ ಅವರು ಕೂಡ ಅಷ್ಟೇ. ಸೊ ಆಡಿರುವಂಥ 3-4 ಪಂದ್ಯದಲ್ಲಿ ಸೊ 2 ಪಂದ್ಯದಲ್ಲಿ ಅದ್ಭುತವಾಗಿ ಒಂದು ಆಟನ ಆಡಿದ್ದಾರೆ. ಸೊ ಅದಕ್ಕೋಸ್ಕರ ಅವ್ರನ್ನ ಕಂಟಿನ್ಯೂ ಮಾಡ್ತಾರೆ ಅಂತ ಹೇಳ್ತೀನಿ. ಬಟ್ ಒಂದು ನನ್ನ ಪ್ರಕಾರ ಲಾಸ್ಟ್ ಒಂದು ಹೋಮ್ ಮ್ಯಾಚಲ್ಲಿ ಏನಾಗಿತ್ತು ಅಂತಂದರೆ, ಸೊ ಅಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸೊ ರಸಿಕ್ ಧರ್ನವ್ರನ್ನ ತೊಗೊಂಡು ಬಂದಿದ್ರು. ಬಟ್ ಈ ಸಾರಿ ರಸಿಕ್ ಧರ್ ಬಿಟ್ಟು ಸೊ ಸುಯೇಶ್ ಶರ್ಮಾ ಅವ್ರನ್ನ ತೊಗೊಂಡು ಬರ್ತಾರೆ. ಯಾಕೆಂತಂದರೆ ಸುಯೇಶ್ ಶರ್ಮಾ ಅವರು ಮೊನ್ನೆ ನಡೆದಂಥ ಮುಂಬೈ ಮ್ಯಾಚಲ್ಲಿ ಸೂಪರ್ವಾಗಿ ಬಾಲ್ ಹಾಕಿದ್ದಾರೆ ಆ್ಯಂಡ್ ತಡಬಡಿಸ್ಬಿಟ್ರು ಅಲ್ಲಿ. ಸೂರ್ಯಕುಮಾರ್ ಯಾದವ್ ಆದ್ರೂ ಆಗಿರ್ಬೋದು, ತಿಲಕ್ ವರ್ಮಾ ಆದ್ರೂ ಆಗಿರ್ಬೋದು, ಸಖತ್ತಾಗಿ ಒಂದು ಬೌಲಿಂಗ್ ಮಾಡಿದ್ರು. ಸೊ ಅವ್ರನ್ನ ಈ ಸಾರಿ ಸೊ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅವ್ರನ್ನ ಕಣಕ್ಕೆ ಇಳಿಸ್ತಾರೆ, ಸೊ ಮತ್ತೊಬ್ಬ ಸ್ಪಿನ್ನರ್ ಆಗಿ ಅಂತ ಅನ್ನಿಸ್ತಾ ಇದೆ. ಸೊ ಅದು ಒಂದು ಚೇಂಜಸ್ ಇರ್ಬೋದು ಸೊ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ. ಬಟ್ ನನಗೆ ಅನಿಸ್ತಾ ಇದೆ ಅಂತಂದರೆ, ಸೊ ಬೌಲಿಂಗಲ್ಲಿ ಸೊ ಇನ್ ಕೇಸ್ ಡಿಫೆಂಡ್ ಮಾಡ್ಕೊಳಕ್ಕಂತ ಬಂದಾಗ ಸೊ ಆರನೇ ಬೌಲರ್ ಆಪ್ಷನ್ಗಳು ಕಡಿಮೆ ಇದೆ, ಸಿಕ್ಕಾಪಟ್ಟೆ ಕಡಿಮೆ ಇದೆ. ಸೊ ಅಲ್ಲಿ ಮೇನ್ 5 ಬೌಲರ್ ಇದ್ದಾರೆ ಬಿಟ್ಟರೆ, ಸೊ ಬಾಲಿಂಗ್ ಚೇಂಜಸಲ್ಲಿ ಸೊ ಮತ್ತೊಬ್ಬ ಬೌಲರ್ ಬೇಕು ಅಂದರೆ ಲಿವಿಂಗ್ಸ್ಟನ್ ಅಷ್ಟೇ ಇರುವಂಥದ್ದು, ಮತ್ತೊಬ್ಬ ಬೌಲರ್ ಇಲ್ಲ ಅಲ್ಲಿ. ಸೊ ಅದು ಒಂದಲ್ಲ ಒಂದಿನ ಸ್ವಲ್ಪ ನಮಗೆ ಬ್ಯಾಕ್ ಫೈರ್ ಆಗುತ್ತೆ ಅಂತ ಅನಿಸುತ್ತೆ. ಅದು ಬಿಟ್ಟರೆ RCB ಕಡೆಯಿಂದ ಯಾವುದೇ ಪ್ಲೇಯಿಂಗ್ ಎಲ್ಲ ಏನು ಚೇಂಜಸ್ ಇರಲ್ಲ. ಸೊ DC ಕಡೆಯಿಂದ ಖಂಡಿತವಾಗ್ಲೂ ಮೇ ಬಿ ಒಂದು ಚೇಂಜಸ್ ಇರುತ್ತೆ ಅನ್ಕೊಂತೀನಿ. ಯಾಕಂತಂದರೆ ಲಾಸ್ಟ್ ಮ್ಯಾಚಲ್ಲಿ ಸೊ ಇಂಜುರಿಯಿಂದ ಫ್ಯಾಪ್ ಡುಪ್ಲೆಸಿ ಅವರು ಸೊ ತಂಡದಿಂದ ಹೊರಗಡೆ ಉಳ್ಕೊಂಡಿದ್ರು. ಸೊ ಅದಕ್ಕೋಸ್ಕರನೇ ಅಲ್ಲಿ ರಾಹುಲ್ ಅವರು ಓಪನ್ ಮಾಡಿದರು ಮೆಕ್ಗರ್ಕ್ ಅವರ ಒಂದು ಜೊತೆಗೆ. ಸೊ ಮೇ ಬಿ ಈ ಒಂದು ಮ್ಯಾಚಲ್ಲಿ ಸೊ ಫ್ಯಾಪ್ ಡುಪ್ಲೆಸಿ ಬರ್ತಾರೆ, because ಅವರಿಗೆ ಬೆಂಗಳೂರಲ್ಲಿ ಆಡಿರುವಂಥ ಅನುಭವ ಇದೆ ಆ್ಯಂಡ್ ಚಿನ್ನಸ್ವಾಮಿ ಅವರಿಗೆ ಒಂದು ಫೇವ್ರೇಟ್ ಪಿಚ್ ಅನ್ನೋ ರೀತಿಯಲ್ಲಿದೆ. ಸೊ ಅದಕ್ಕೋಸ್ಕರ ಇಲ್ಲಿ ಫ್ಯಾಫ್ ಅವ್ರು ಬರ್ತಾರೆ. ಸೊ ಅವ್ರ ಬದಲು ಸೊ ಅಲ್ಲಿ ರಿಜ್ವಿ ಆಚೆ ಹೋಗ್ಬೋದು, ಅಥವಾ ಫಾರ್ಮಲ್ಲಿ ಇಲ್ಲದೇ ಇರೋವಂಥ ಒಂದು ಫ್ರೇಸರ್ ಅವ್ರನ್ನು ಕೂಡ ಆಚೆ ಇಡ್ಬೋದು ಒಂದು ಮ್ಯಾಚಿಗೆ ಅಂತ ಅನಿಸುತ್ತೆ ನನಗೆ. Because Fraser ಕಡೆಯಿಂದ ಅಂತ ಒಂದು ಬಿಗ್ ಇನ್ನಿಂಗ್ಸ್ ಬಂದಿಲ್ಲ, ಒಂದು 38 ರನ್ಸ್ ಏನೋ ಬಂದಿತ್ತು, ಅದು ಕೂಡ ಒಂದು ಬಿಲೋ 110 ಸ್ಟ್ರೈಕ್ ರೇಟಲ್ಲೇ ಇತ್ತು. ಸೊ ಅದಕ್ಕೋಸ್ಕರನ ಸೊ ರಿಜ್ವಿ ಲಾಸ್ಟ್ ಮ್ಯಾಚ್ ಚೆನ್ನಾಗಿ ಆಡಿದ್ರು. ಸೊ ರಿಜ್ವಿನ ಇಟ್ಕೊಂಡು ಸೊ ಫ್ರೇಸರ್ ಅವ್ರನ್ನ ಸೊ ರೆಸ್ಟ್ ಕೊಟ್ಟು ಸೊ ಅಲ್ಲಿ ಫ್ಯಾಫ್ ಆ್ಯಂಡ್ ರಾಹುಲ್ ಅವರು ಓಪನಿಂಗ್ ಮಾಡಿದ್ರು ಕೂಡ ಮಾಡ್ಬೋದು. ಸೊ ಈ ರೀತಿಯಲ್ಲಿ DCದು ಒಂದು ಚೇಂಜ್ ನಾನಂತೂ ನೋಡ್ತಾ ಇದ್ದೀನಿ. ಸೊ ಅದು ಬಿಟ್ಟರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮೋಹಿತ್ ಶರ್ಮಾ ಬರ್ತಾರೆ ಆ್ಯಂಡ್ ಓಪನಿಂಗಲ್ಲಿ ಫ್ಯಾಫ್, ಓಕೆ, ರಾಹುಲ್, ಪೊರೆಲ್, ಸ್ಟಬ್ಸು ಆ್ಯಂಡ್ ಅಕ್ಷರ್ ಪಟೇಲ್. ಸೊ ಈ ರೀತಿಯಲ್ಲಿ ಸೊ ಆಶುತೋಷ್ ಶರ್ಮಾ ಇದ್ದಾರೆ ಫಿನಿಶಿಂಗಲ್ಲಿ. ವಿಪ್ರಜ್ ನಿಗಮ್ ಅವರು ಆಲ್ರೌಂಡ್ರು, ಬೌಲಿಂಗಲ್ಲೂ ಕೂಡ ಸಖತ್ತಾಗಿ ಮಾಡಿದ್ದಾರೆ. ಆ್ಯಂಡ್ ಸ್ಟಾರ್ಕ್ ಅಂತೂ ನಿಮ್ಗೆ ಗೊತ್ತಿದೆ ಆಲ್ರೆಡಿ, ಸೂಪರ್ಬಾಗಿ ಹಾಕ್ತಾರೆ. ಆ್ಯಂಡ್ ಕುಲ್ದೀಪ್ ಯಾದವ್ ನಮಗೆ ಡೇಂಜರ್ ಆಗ್ಬೋದು, ಸೊ ಅವ್ರನ್ನ ಸ್ವಲ್ಪ ನೋಡ್ಕೊಂಡು ಆಡಬೇಕಾಗುತ್ತೆ. ಆ್ಯಂಡ್ ಮುಖೇಶ್ ಕುಮಾರ್, ಸೊ ಅವರು ಕೂಡ ಅಷ್ಟೇ ಡೀಸೆಂಟಾಗಿ ಮಾಡ್ತಿದ್ದಾರೆ. ಸೊ ಈ ರೀತಿಯಲ್ಲಿ ಪ್ಲೇಯಿಂಗ್ 11 ಇದೆ. ಆ್ಯಂಡ್ ಎರಡೂ ತಂಡಗಳ ಒಂದು ಕಂಪ್ಯಾರಿಸನ್ ನೋಡ್ತಾ ಇದ್ರೆ ನನಗೆ ಬ್ಯಾಲೆನ್ಸಿಂಗ್ ಅಂತ ಅನಿಸ್ತಾ ಇರೋದು ಒಂದು ಎಕ್ಸ್ಪೀರಿಯನ್ಸ್ ಲೆಕ್ಕದಲ್ಲಿ ತೊಗೊಂಡ್ರು ಕೂಡ RCB better ಅಂತ ಅನಿಸ್ತಾ ಇದೆ. ಬಟ್ ನೋಡೋಣ, ಪ್ಲೇ ಅಂದರೆ ಗ್ರೌಂಡಲ್ಲಿ ಯಾವ ರೀತಿಯಲ್ಲಿ ಯಾವ ತಂಡ ಬೆಟರಾಗಿ ಆಡುತ್ತೆ, ಸೊ ಆ ತಂಡನೇ ವಿನ್ ಆಗುವಂಥದ್ದು. ಆ್ಯಂಡ್ ಇನ್ನು ಹೆಡ್ ಟು ಹೆಡ್ ಬಗ್ಗೆ ಮಾತಾಡಿದ್ರೆ, ಸೊ ಹೆಡ್ ಟು ಹೆಡ್ ನಾನು ಅದನ್ನ ನಂಬಕ್ಕೆ ಹೋಗಲ್ಲ. ಯಾಕಂತಂದರೆ ಪ್ರತಿ ಒಂದು 3 ವರ್ಷಕ್ಕೂ ಕೂಡ ಮೆಗಾ ಆಕ್ಷನ್ ನಡೆಯುತ್ತೆ, ಪ್ಲೇಯರ್ಗಳು ಚೇಂಜ್ ಆಗ್ತಾರೆ, ಕ್ಯಾಪ್ಟನ್ಗಳು ಚೇಂಜ್ ಆಗ್ತಾರೆ. ಸೊ ಇಂಥ ಟೈಮಲ್ಲಿ ಹೆಡ್ ಟು ಹೆಡ್ ಅಷ್ಟು ಮ್ಯಾಟ್ರ್ ಆಗಲ್ಲ ಅನ್ಕೊಂತೀನಿ. ಯಾಕಂದರೆ ಇವಾಗ ಈ ಹೆಡ್ ಟು ಹೆಡ್ ನೋಡ್ತಾ ಇದ್ರು ಕೂಡ ಸೊ RCB 19 match ಗೆದ್ದಿದೆ, ಸೊ ಡೆಲ್ಲಿ ಮಾತ್ರ 11 ಮಾತ್ರ ಗೆದ್ದಿದೆ. ಸೊ ಇದು ಡಿಫ್ರೆನ್ಸ್ ಸಿಕ್ಕಾಪಟ್ಟೆ ಇದೆ. ಒಂದು 8 ಮ್ಯಾಚ್ಗಳ ಡಿಫ್ರೆನ್ಸ್ ಇದೆ ಟೋಟಲ್ 30 ಮ್ಯಾಚಲ್ಲಿ. ಸೊ 19 RCB and 11 so DC. So ಈ ಒಂದು ಹೆಡ್ ಟು ಹೆಡ್ ಎಲ್ಲ ನನಗೆ ಅಷ್ಟು ಮ್ಯಾಟ್ರ್ ಆಗಲ್ಲ, because ನಾವು ಆಲ್ರೆಡಿ 17 ವರ್ಷದ್ದು 10 ವರ್ಷದ ರೆಕಾರ್ಡ್ಗಳನ್ನೇ ಬ್ರೇಕ್ ಮಾಡಿದ್ದೀವಿ. Because of ಆ ತಂಡ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ಈ ರೀತಿಯಲ್ಲಿ ಪರ್ಫಾರ್ಮೆನ್ಸ್ಗಳು ಬರ್ತಿದ್ದಾವೆ ಬಿಟ್ಟರೆ, ಸೊ ಅದು ಬಿಟ್ಟರೆ playing 11 head to head so ಇದು ಎಷ್ಟು ಮ್ಯಾಟ್ರ್ ಆಗಲ್ಲ. ಸೊ ಯಾರು ಕ್ರಿಕೆಟ್ ಸೂಪರಾಗಿ ಆಡ್ತಾರೆ ಆ ಒಂದು 40 ಓವರ್ಸು ಅವರೇ ವಿನ್ ಆಗುವಂಥದ್ದು. ಆ್ಯಂಡ್ ಇನ್ನು ಸ್ಟ್ಯಾಟ್ಸ್ ಬಗ್ಗೆ ಮಾತಾಡಿದ್ರೆ, ಸೊ ವಿರಾಟ್ ಕೊಹ್ಲಿ ಅವರು ಸೊ 10 50+ ಸ್ಕೋರ್ಗಳನ್ನು ಹೊಡೆದಿದ್ದಾರೆ. So DC opposite may be ಅವರು ಇವತ್ತು ಕೂಡ ಅವರ ಒಂದು ಬ್ಯಾಟು ಸೊ ಒಂದು ರೀತಿಯಲ್ಲಿ ಸೌಂಡ್ ಮಾಡುತ್ತೆ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಓಕೆ, ಅದ್ರ ಜೊತೆಗೆ ಸೊ ಕುಲ್ದೀಪ್ ಯಾದವ್ ಕೂಡ ಮೇ ಬಿ ಇವತ್ತು ಒಳ್ಳೆ ಬೌಲಿಂಗ್ ಮಾಡ್ಬೋದು, ಯಾಕಂದರೆ ಮಿಡ್ಲ್ ಒಂದು ಓವರ್ಸಲ್ಲಿ ಸೊ ಅವ್ರದ್ದು ಒಂದು 50+ ವಿಕೆಟ್ಸ್ಗಳಿದೆ. ಸೊ ಮ್ಯಾಕ್ಸಿಮಮ್ ಅವ್ರದ್ದೇ ಅಂತಲೇ ಹೇಳ್ಬೋದು. ಸೊ ಅವರು ಕೂಡ ಇವತ್ತು ಪಾರ್ಟಿಗೆ ಜಾಯಿನ್ ಆಗ್ತಾರೆ ಅಂತಲೇ ಅನಿಸುತ್ತೆ. ಆ್ಯಂಡ್ ನನಗೆ ಈ ಕಡೆಗೆ DC ಕಡೆ ನೋಡಿದ್ರೆ ರಾಹುಲ್ ಮೇ ಬಿ ಆಡ್ಬೋದು ಇವತ್ತು. ಆ್ಯಂಡ್ ಫ್ಯಾಫ್ ಅವರಿಬ್ಬರ ಮೇಲೆ ಕಣ್ಣಿದೆ. ಸೊ ಅವರಿಬ್ಬರು ಇವತ್ತು ಸಖತ್ತಾಗಿ ರನ್ ಬಾರಿಸ್ಬೋದು ಅಂತ ಅನಿಸುತ್ತೆ. ಆ್ಯಂಡ್ ಬೌಲಿಂಗಲ್ಲೇ ಸೊ ಸ್ಟಾರ್ಕ್ ಕಡೆಯಿಂದ ಮೇ ಬಿ ಸಾಲ್ಟ್ ಅವ್ರನ್ನ ಎತ್ತಬಹುದು ಅಂತ ಅನಿಸುತ್ತೆ. ವಿರಾಟ್ ಕೊಹ್ಲಿ ಅವ್ರನ್ನ ಒಂದ್ಸರಿ ಕೂಡ ಸ್ಟಾರ್ಕ್ ಅವರು ಸೊ T20ನಲ್ಲಿ ವಿಕೆಟ್ ಎತ್ತಿಲ್ಲ. ಮೇ ಬಿ ಸಾಲ್ಟ್ ಅವರು ಸೊ ಸ್ಟಾರ್ಕ್ಗೆ ಬಲಿ ಆಗ್ಬೋದು ಅನಿಸುತ್ತೆ. ಆ್ಯಂಡ್ ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ಇಲ್ಲಿ ಕೃಣಾಲ್ ಪಾಂಡ್ಯ ಆದರೂ ಆಗಿರ್ಬೋದು ನಮ್ಮ ಕಡೆಗೆ, ಆ್ಯಂಡ್ ಯಶ್ ದಯಾಳ್, ಜೋಶ್ ಹೇಜಲ್ವುಡ್, ಭುವನೇಶ್ವರ್ ಕುಮಾರ್. ಸೊ 4 ಜನ ಬೌಲರ್ ಅಂತೂ ಗನ್ ಬೌಲರ್ ಆಗಿದ್ದಾರೆ. ಸೊ ಸೂಪರಾಗಿ ಬೌಲಿಂಗ್ ಹಾಕ್ತಾರೆ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಇದೆ. ಸೊ ಲಾಸ್ಟ್ ಮ್ಯಾಚು ಅಷ್ಟೇ. ಸೊ ಇನ್ನೇನು ಮುಂಬೈ ಹೊಡಿತಾರೆ ಅನ್ನೋ ಅಷ್ಟೊತ್ತಿಗೆ ತಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ಯೂಸ್ ಮಾಡಿ ಆ್ಯಂಡ್ ಒಳ್ಳೆ ಫೀಲ್ಡಿಂಗಿಂದ ಸೊ ಅದನ್ನು ಪುಲ್ ಬ್ಯಾಕ್ ಮಾಡಿರುವಂಥದ್ದು. ಸೊ ಅಲ್ಲಿ ಗೊತ್ತಾಗುತ್ತೆ ನಮ್ಮ ಒಂದು ಬೌಲಿಂಗಲ್ಲಿ ಸಖತ್ ಎಕ್ಸ್ಪೀರಿಯನ್ಸ್ ಕಾಣಿಸ್ತಾ ಇದೆ ಅಂತ. ಸೊ ಅದೇ ರೀತಿಯಲ್ಲಿ ಇವತ್ತಿನ ಒಂದು ಪಂದ್ಯದಲ್ಲೂ ಕೂಡ ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ತೊಗೊಂಡು ಬರ್ತಾರೆ ನಮ್ಮ ಬೌಲರ್ಸ್ಗಳು ಅಂತ ಅನ್ಕೊಂತೀನಿ. ಆ್ಯಂಡ್ ಫಿನಿಶಿಂಗ್ ರೋಲಲ್ಲಿ ನೋಡಿದ್ರೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಸೊ ಜಿತೇಶ್ ಶರ್ಮಾ ಆ್ಯಂಡ್ ಟಿಮ್ ಡೇವಿಡ್ ಸಖತ್ತಾಗಿರುವಂಥ ಫಿನಿಶ್ ಕೊಡ್ತಾ ಇದ್ದಾರೆ ನಮ್ಮ ಒಂದು RCB ಕಡೆಗೆ ನೋಡಿದ್ರೆ. ಆ್ಯಂಡ್ ಅವರ ಒಂದು ಇದ್ರ ಕಡೆ ನೋಡಿದ್ರೆ ಸೊ DC ಕಡೆ ಹೆಂಗೆ ಸ್ಟಬ್ಸ್ ಇದ್ದಾರೆ ಆ್ಯಂಡ್ ಆಶುತೋಷ್ ಶರ್ಮಾ. ಸೊ ಇಬ್ಬರು ಕೂಡ ಸೂಪರ್ ಆಗಿರುವಂಥ ಫಿನಿಷರ್ಗಳನ್ನೇ. ಎರಡೂ ತಂಡಗಳು ಕೂಡ ಒಂದು ರೀತಿಯಲ್ಲಿ ಬಲ ಬಲ ಒಂದೇ ರೀತಿಯಲ್ಲಿದೆ. ಬಟ್ ಮೊದಲು ಹೇಳ್ದಂಗೆ ಸೊ 40 ಓವರ್ಸ್ ಯಾರು ಒಳ್ಳೆ ಕ್ರಿಕೆಟ್ ಆಡ್ತಾರೆ ಸೊ ಆ ಒಂದು ತಂಡ ಸೊ ಇವತ್ತು ವಿನ್ ಆಗುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಟಾಸ್ ಖಂಡಿತವಾಗ್ಲೂ ಮುಖ್ಯ ಆಗುತ್ತೆ. ಮೊದಲು ಹೇಳ್ದಂಗೆ ಟಾಸ್ ವಿನ್ ಆದವರು ಸೊ ಬೌಲಿಂಗ್ ಆಯ್ಕೆ ಮಾಡ್ಕೊತಾರೆ, ಅಥವಾ ಇನ್ ಕೇಸ್ RCBಗೆ ಫಸ್ಟ್ ಬ್ಯಾಟಿಂಗ್ ಬಂತು ಅಂತ ಇಟ್ಕೊಳ್ಳಿ, ನಾನು ಹೇಳಿದ್ನಲ್ಲ 220 ಮಿನಿಮಮ್ ಟಾರ್ಗೆಟ್ ಇಟ್ಕೊಬೇಕು ಅವರು. ಸೊ 220 ಖಂಡಿತವಾಗ್ಲೂ ಅಲ್ಲಿ ಫಸ್ಟ್ ಬ್ಯಾಟಿಂಗಲ್ಲಿ ಆಗುತ್ತೆ. ಸೊ ಅದನ್ನು ಸ್ವಲ್ಪ ನೋಡಿಕೊಂಡು ಮಾಡಿದ್ರೆ ಆಗುತ್ತೆ. ಬಟ್ ಸಡನ್ನಾಗಿ ವಿಕೆಟ್ ಬಿತ್ತು ಅಂದರೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬೇಕಾಗುತ್ತೆ. ಸೊ ಲಾಸ್ಟಲ್ಲಿ ಮಾಡಿದ್ರಲ್ಲ, ಸೊ ಅಲ್ಲಿ ಸಾಲ್ಟು ಮುಂದೆ ಬಂದು ಹೊಡೆಯೋಕ್ಕೆ ಹೋಗಿ ಔಟ್ ಆದರು, ಆ್ಯಂಡ್ ಪಡಿಕ್ಕಲ್ಲು ಮುಂದೆ ಬಂದು ಹೊಡೆಯೋಕ್ಕೆ ಹೋಗಿ ಔಟ್ ಆದರು. ಸೊ ಆ ರೀತಿನಾದರೆ ಸ್ವಲ್ಪ ಕಷ್ಟ. ನನ್ನ ಪ್ರಕಾರ ಸ್ವಲ್ಪ ಫಸ್ಟ್ 6 ಓವರ್ಸಲ್ಲಿ 60 to 70 runs ಬೇಕೇ ಬೇಕು. ಒಂದು ವಿಕೆಟ್ ಹೋದರೂ ಪರವಾಗಿಲ್ಲ, 70 ರನ್ಸ್ ಬೇಕಾಗುತ್ತೆ. ಓಕೆ, ನೋಡೋಣ ಏನೇನಾಗುತ್ತೆ ಅಂತ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ನೋಡೋದ್ರಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.